ಕರ್ನಾಟಕ ಸರ್ಕಾರದ ಎಸ್ಎಫ್ಸಿ ಅನುದಾನದಲ್ಲಿ ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಆಯ್ದ ವಾರ್ಡ್ಗಳಿಗೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ವಿಶೇಷ ಮುತುವರ್ಜಿಯಿಂದ ಮಂಜೂರಾದ ಇಪ್ಪತ್ತು ಕೋಟಿ ರೂಪಾಯಿಗಳ ವಿಶೇಷ ಅನುದಾನಗಳ ಕಾಮಗಾರಿಗಳಿಗೆ ಪುರಸಭೆ ವ್ಯಾಪ್ತಿಯ ನಿಸರ್ಗ ಬಡಾವಣೆಯಲ್ಲಿ ಶಾಸಕ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಹ್ಞೂ, ಇದು ಬಂದು ಬಂದು ಅಗಲ ಕಮ್ಮಿ ಆಯಿತು. ಆಪ್ಲೆ ನೀನು ಪೊಣ್ಣಿಂತ್ರ ಓ ಇವ ಈ ಊರ್ಗಾರ್ತಿ. ಅಯ್ಯೋ, ಹಾಂ, ಎಸ್.
ಬಳಿಕ ಮಾತನಾಡಿದ ಅವರು, ಪುರಸಭಾ ವ್ಯಾಪ್ತಿಯ ಪ್ರಜೆಗಳಿಗೆ ಅನುಕೂಲ ಆಗಲಿ ಎಂದು ಈ ಭಾಗದ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಹಲವು ವಿಶೇಷ ಅನುದಾನಗಳನ್ನು ಒದಗಿಸಿದ್ದು, ಇದೀಗ ಎಸ್ಎಫ್ಸಿ ಅನುದಾನದ ಮೂಲಕ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತೆ ಎಂದರು. ಸಾಮಾಜಿಕ ಜಾಲತಾಣದಲ್ಲಿ ರಸ್ತೆ ಗುಂಡಿಯ ಬಗ್ಗೆ ಬಿಜೆಪಿ ಇನ್ನಿಲ್ಲದಂತೆ ಅಪಪ್ರಚಾರ ಮಾಡ್ತಾ ಇದೆ. ಆದರೆ ಅವರ ಬಳಿ ಮಳೆಯಲ್ಲಿ ಕಾಮಗಾರಿ ನಡೆಸುವ ಯಂತ್ರ ಅಥವಾ ತಂತ್ರಜ್ಞಾನ ಇದ್ದರೆ ದಯವಿಟ್ಟು ನಮಗೆ ನೀಡಿ ಸಹಕರಿಸಿದರೆ ನಾವು ರಸ್ತೆ ಕಾಮಗಾರಿ ಮಳೆಯಲ್ಲೇ ನಡೆಸ್ತೇವೆ ಎಂದು ಶಾಸಕ ಎಸ್ ಪೊನ್ನಣ್ಣ ಬಿಜೆಪಿಯ ವಿರುದ್ಧ ಹರಿಹಾಯ್ದರು.
ಅಲ್ಲ, ಅದು ಕೆ ಬೈಕರಿಂದ ಗೊತ್ತು.
ಬನ್ನಿ. ಎಂದಾದರೂ ಬೇಕಾದ್ರೆ ನಾನು ತಗೊಂಡೆ ಇಲ್ಲ, ತಗೋಬೇಕು ಆಮೇಲೆ. ಹಿಂದ್ಗಡೆ ಕ್ಲಿಯರಾಗಿ ಬರ್ತಾ ಇದೆಯಲ್ಲ.
ಪೊನ್ನಣ್ಣಗೆ, ಪೊನ್ನಣ್ಣನಿಗೆ.
ಪೊನ್ನಣ್ಣಗೆ ಪೊನ್ನಣ್ಣನಿಗೆ.
ರಸ್ತೆ ಕುರಿತು ಬಿಜೆಪಿ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದೆ. ನನಗೂ ರಸ್ತೆ ಸ್ಥಿತಿ ಬಗ್ಗೆ ಅರಿವಿದೆ. ಆದರೆ ಅವರು ತಮ್ಮ ಕೆಲಸ ಏನು ಎಂದು ಮೊದಲು ತೋರಿಸಲಿ, ಸುಮ್ಮನೆ ಸುಳ್ಳು ಪ್ರಚಾರ ನಿಲ್ಲಿಸಲಿ, ಯಾರು ಕೆಲಸ ಮಾಡ್ತಾ ಇದ್ದಾರೆ ಎಂದು ಜನರೇ ತೀರ್ಮಾನಿಸಲಿ. ಈಗಾಗಲೇ ರಸ್ತೆ ಕಾಮಗಾರಿಗೆ ನೂರ ನಲವತ್ತು ಕೋಟಿ ರೂಪಾಯಿಗಳ ಟೆಂಡರ್ ಆಗಿದ್ದು, ಮಳೆ ನಿಲುಗಡೆಯಿಂದ ನಾವು ಕಾಯ್ತಾ ಇದ್ದೇವೆ. ಜೊತೆಗೆ ಇಪ್ಪತ್ತಾರು ಕೋಟಿ ರೂಪಾಯಿ ಗ್ರಾಮೀಣ ರಸ್ತೆಗೆ ಕ್ರಿಯಾ ಯೋಜನೆಯಿಂದ ರೂಪಿಸಲಾಗಿದೆ ಎಂದರು.
ಪರಮೇಶ್ವರಿ ಗೋದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕಟ್ಟಾಭ್ಯಸ್तं ನಾರಾಯಣ ಹರೇ ಮಹಾಲಾಭಃ ದುರ್ಗಾ ಪರಮೇಶ್ವರಿ ನಧಿಂ ಸುಮಂಗಲೇ ಶಿವೆ ಸರ್ವಾಗೇಶೇ ದೇವ ಮಹಾಲಾಭಃ ದುರ್ಗಾ ಪರಮೇಶ್ವರಿ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗುರುಭ್ಯೋ ನಮಃ ಪರಂ ಗುರುಭ್ಯೋ ಮೂಲ ಗುರುಭ್ಯೋ ಗುರುಭ್ಯೋ ಗುರುದೇವತಾ.
ಓಕೆ, ಮದಿ.
ನಾಡ ರೈಟ್ ಅಪ್ ಅದೇ ಒಂದು.
ಜನರ.
ಓಂ ನಮಃ ಶ್ರೀಮದಾ ವಿಷ್ಣು ನಾಮ ಸಿದ್ಧ ಶಿವಕ್ತ ಶಿವಕರಣ ಏವಂ ಗುಣ.
ಎಸ್.
ವ್ಯಾಪ್ತಿಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ನಡೀತಾ ಇರುವಂಥ ಅಭಿವೃದ್ಧಿ ಕಾಮಗಾರಿಗೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನು ಇಪ್ಪತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ನಡೀತಾ ಇದೆ. ಇದರಿಂದ ನಾನು ಇವತ್ತು ಈ ಶಿವಕೇರಿ ವಾರ್ಡಿನ ಎಲ್ಲ ನಾಗರಿಕರ ಪರವಾಗಿ, ವಿರಾಜಪೇಟೆ ಪುರಸಭಾ ನಾಗರಿಕರ ಪರವಾಗಿ, ಪುರಸಭೆಯ ಪರವಾಗಿ ಮತ್ತು ಈ ನಾಡಿನ ಸಮಸ್ತ ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇಷ್ಟೊಂದು ದೊಡ್ಡ ಪ್ರಮಾಣದ ವಿಶೇಷ ಅನುದಾನವನ್ನ ಯಾವತ್ತೂ ಕೂಡ ಪಟ್ಟಣ ಪಂಚಾಯತಿಗಾಗಲಿ ಪುರಸಭೆಗಾಗಲಿ ಇವತ್ತವರೆಗೂ ನೀಡಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದರಿಂದ ಇವತ್ತು ಅದನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆಗ್ಬೇಕಾಗಿರುವಂತ ಎಲ್ಲ ಕಾಮಗಾರಿಗಳನ್ನ ಗುಣಮಟ್ಟವಾಗಿ ನೆರವೇರಿಸಿ, ಹಾಗೆ ಮತ್ತು ಬಹಳ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ನೆರವೇರಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಯಾಕಂದ್ರೆ ಇಲ್ಲಿ ಬಂದು ನೋಡ್ಕೊಂಡು ಯಾವ ರೀತಿ ನಡೀತಾ ಇದೆ ಅಂತ ಹೇಳುವಂತ ಕೆಲಸವನ್ನ ನಾಗರಿಕರು ಮಾಡಬೇಕು. ಆ ರೀತಿಯಾಗಿ ಆಗ್ಲಿ, ಬೇಗ ಆಗ್ಲಿ, ಗುಣಮಟ್ಟವಾಗ್ಲಿ ಮತ್ತು ಬಹಳ ಸುಂದರವಾದಂತಹ ಒಂದು ಆ ಶಿವನ ಪ್ರತಿಮೆಯನ್ನು ಪೋಸ್ಟರ್ ಅಲ್ಲಿ ಹಾಕಿದ್ದಾರೆ. ಆ ರೀತಿಯಾದಂತಹ ಪ್ರತಿಮೆ ಕೂಡ ಇಲ್ಲಿ ಸ್ಥಾಪನೆ ಮಾಡೋಣ. ಅದು ಈ ಅನುದಾನದಲ್ಲಿಲ್ಲ, ಆದ್ರೂ ಕೂಡ ಅದನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನು ಮಾಡೋಣ ಅಂತ. ಪುರಸಭೆ ವ್ಯಾಪ್ತಿಯಲ್ಲಿ ಕಾಮಗಾರಿಗಳನ್ನು, ರಸ್ತೆ, ಚರಂಡಿ, ಕಟ್ಟಡಗಳು ಇದನ್ನು ನೆರವೇರಿಸಲಿಕ್ಕೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂಥ ವಿಶೇಷ ಅನುದಾನ ಇಪ್ಪತ್ತು ಕೋಟಿ ರೂಪಾಯಿಯ ಎಸ್ ಎಫ್ ಸಿ ಎಂಬ ಒಂದು ಅನುದಾನದ ಅಡಿಯಲ್ಲಿ ಅದರ ಕಾಮಗಾರಿಯನ್ನು ಟೆಂಡರ್ ನಡೆದು ಗುತ್ತಿಗೆದಾರರನ್ನು ಗುರುತಿಸಿ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಿಸರ್ಗ ಬಡಾವಣೆಯಲ್ಲಿ ಇವತ್ತು ಗುದ್ದಲಿ ಪೂಜೆಯ ಮೂಲಕ ಎಲ್ಲ ಕಾಮಗಾರಿಗಳು ಕೂಡ ಚೆನ್ನಾಗಿ ನೆರವೇರಲಿ, ಆದಷ್ಟು ಶೀಘ್ರವಾಗಿ ಗುಣಮಟ್ಟವಾಗಿ ಪೂರ್ಣಗೊಳ್ಳಲಿ ಅಂಥೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಇವತ್ತು ಕಾಮಗಾರಿ ಪ್ರಾರಂಭ ಮಳೆ ನಿಂತಿದ್ದ ತಕ್ಷಣ ಆಗ್ತದೆ. ಈಗ ಪದೇ ಪದೇ ರಸ್ತೆಗಳ ವಿಚಾರವನ್ನು ಭಾರತೀಯ ಜನತಾ ಪಕ್ಷದವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಪದೇ ಪದೇ ಒಂದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ, ನೀವೇನು ಮಾಡಿದ್ದೀರಿ ಸ್ವಲ್ಪ ದಯವಿಟ್ಟು ತೋರಿಸಿ, ನಾವೇನು ಮಾಡ್ತಾ ಇದ್ದೀವಿ ಅಂತ ನಾವು ತೋರಿಸ್ತೀವಿ, ಜನ ತೀರ್ಮಾನ ಮಾಡಲಿ, ಸುಳ್ಳು ಪ್ರಚಾರ ನಿಲ್ಲಿಸಿ ಅಂತ ಹೇಳುವಂಥದ್ದು. ಮತ್ತು ಮಳೆಯಲ್ಲಿ ಕಾಮಗಾರಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ತಂತ್ರಜ್ಞಾನವೂ ಇಲ್ಲ, ಯಂತ್ರಜ್ಞಾನವೂ ಇಲ್ಲ. ಇವತ್ತು ಮಳೆನಲ್ಲೂ ಕೂಡ ರಸ್ತೆಯನ್ನು ಮಾಡಿದ್ರೆ ಅದು ಉಳಿತದೆ ಅಂತ ಹೇಳುವಂಥದ್ದು. ಅವ್ರ ಹತ್ರ ಏನಾರು ಹತ್ರ ಇದ್ದರೆ ದಯವಿಟ್ಟು ನಮಗೂ ಕೂಡ ಕೊಡಿ, ನಾವು ಅದನ್ನು ಅದನ್ನು ಬಳಸಿ ಮಾಡಿ. ಮಳೆ ಎಷ್ಟೇ ಸುರಿತಾ ಇದ್ರೂ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಪಿ ಡಬ್ಲ್ಯೂ ಡಿ ಕಾಮಗಾರಿಗಳಿಗೆ ಟೆಂಡರ್ ಆಗಿರುವಂಥದ್ದು ಬಹುತೇಕ ಟೆಂಡರ್ ಆಗಿದೆ, ಇನ್ನೊಂದು ಕೆಲವು ಟೆಂಡರ್ ಆಗುವಂಥದ್ದಿದೆ. ಪ್ರಾರಂಭ ಆಗಲಿಕ್ಕೆ ನಾವು ಕಾಯ್ತಾ ಇದ್ದೀವಿ, ಮಳೆ ನಿಲ್ಲಿ. ಆದರೆ ಮಳೆ ಬಹುಶಃ ನಮ್ಮ ಕೈನಲ್ಲಿಲ್ಲ, ಯಾರ ಕೈನಲ್ಲೂ ಇಲ್ಲ ಅಲ್ಲ. ಮಳೆ ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅದು ಪ್ರಕೃತಿಯ ನಿಯಮ. ಹಾಗೇ ಗ್ರಾಮೀಣ ರಸ್ತೆಗಳು ಇಪ್ಪತ್ತ ಆರು ಕೋಟಿ ರೂಪಾಯಿಯಷ್ಟು ಇವತ್ತು ಕ್ರಿಯಾ ಯೋಜನೆ ಕೂಡ ತಯಾರಾಗಿದೆ. ಅದನ್ನು ಟೆಂಡರ್ ಮೂಲಕ ಮಾಡಿಸೋದು, ಕೆಲವು ಕೆಲವು ನಿರ್ಮಿತಿ ಕೇಂದ್ರ, ಈ ರೀತಿಯಾಗಿ ಮುಖ್ಯಮಂತ್ರಿಗಳು ನೀಡಿದಂಥ ಅನುದಾನದಲ್ಲಿ ಆ ಕಾಮಗಾರಿ ಕೂಡ ಪ್ರಾರಂಭ ಆಗಲಿಕ್ಕೆ ತಯಾರಾಗಿದೆ. ಅದರಿಂದ ನನ್ನ ಅನಿಸಿಕೆ, ಬಹುಶಃ ಒಂದು ವರ್ಷದಲ್ಲಿ ರಸ್ತೆಗಳಿಗೆ ಬೇರೆ ವಿದ್ಯುತ್ ಶಕ್ತಿ, ಆಸ್ಪತ್ರೆ, ಕಟ್ಟಡಗಳು, ಶಾಲೆಗಳು, ಹಾಸ್ಟೆಲ್ಗಳು ಇದೆಲ್ಲ ಬಿಟ್ಟು ಈ ಪ್ರಮಾಣದಲ್ಲಿ ಕಾಮಗಾರಿ ಯಾವತ್ತೂ ಕೂಡ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಲಿಲ್ಲ ಅಂತ ಹೇಳುವಂಥದ್ದು ನನ್ನ ವಿಶ್ವಾಸ. ಅದಕ್ಕೆ ಪ್ರತ್ಯೇಕವಾಗಿ ಯಾವ್ದಾರ ಮಾಹಿತಿ ಇದ್ದರೆ ದಯವಿಟ್ಟು ಕೊಡಲಿ, ನಾವು ಇನ್ನಷ್ಟು ಅನುದಾನ ತರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದು ಒಂದು ಆರೋಗ್ಯಕರವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಬೇಕು ಹೊರತು ಯಾವತ್ತೂ ಮಾಡಿಲ್ಲ. ಎರಡು ವರ್ಷದಲ್ಲಿ ರಸ್ತೆ ಕೆಟ್ಟೋಗಿದೆ ಮಳೆಯಿಂದ, ಯಾರಿಂದ ನಾವು ಎರಡು ವರ್ಷ ಹಿಂದೆ ನಾವಿದ್ವ, ಯಾರು ಮಾಡಿರೋದು ಈ ರಸ್ತೆಗಳನ್ನ? ಇವತ್ತು ಕೆಟ್ಟು ಗುಂಡಿ ಬಿದ್ದಿದೆಯಲ್ಲ, ಅದಕ್ಕೆ ಅವರೇ ಕಾರಣಕರ್ತರು. ಆದರೆ ಆ ರೀತಿಯಾಗಿ ಆರೋಪ ಪ್ರತಿ ಆರೋಪ ಮಾಡಿಕೊಂಡು ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಮಾಡ್ತಾ ಇದೀವಿ. ಇವಾಗ ಮೊನ್ನೆ ಸಿದ್ದಾಪುರದಲ್ಲಿ ಮಾಡಿ ಮಾಡಿ ಅಂತೇಳಿ ಅವರು ಪಾಪ ಕೆಲಸ ಪ್ರಾರಂಭ ಮಾಡಿದ್ರು, ಮಳೆ ಸುರಿತು, ಕೆಸರಾಗೋಯ್ತು.
ಕೆಸರಾಗಿದ ತಕ್ಷಣ ಬೆಳಗ್ಗೆಯಿಂದ ವಿಡಿಯೋ ಹಾಕಿದ್ವಿ, ಕೆಸರಾಗಿ ಹೋಗ್ಬಿಟ್ಟಿದೆ ಅಂತ. ನಾವು ಮಳೆ ಇದೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರತಿಭಟನೆ ಮಾಡ್ತೀವಿ, ಅಂಗಡಿ ಮುಚ್ತೀವಿ, ಮುಂಗಾರು ಮುಚ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ದಾರಿ ತಪ್ಪಿಸುವಂಥ ಕೆಲಸವನ್ನು ನಿಲ್ಲಿಸಿ ಸಹಕಾರವನ್ನು ಕೊಡಿ. ಎಲ್ಲರೇ ತಪ್ಪಾಗಿದ್ದರೆ ಅದನ್ನು ತಿದ್ದೋದಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ, ನಾನು ಕೂಡ ಇದ್ದೀನಿ, ಸರ್ಕಾರ ಕೂಡ ತಯಾರಾಗಿದೆ. ಅದೇ ರೀತಿಯಾಗಿ ಕೆಲಸ ಆಗಲಿ. ಈಗ ಈ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಬಹುತೇಕ ರಸ್ತೆಗಳಿಗೆ, ಕಾಮಗಾರಿಗಳಿಗೆ, ಮಾರ್ಕೆಟ್ ಕಟ್ಟಡಕ್ಕೆ, ಪಂಜರ್ಪೇಟೆ ಮುಖ್ಯ ರಸ್ತೆಗೆ, ಮತ್ತು ಮೂರ್ನಾಡು ರಸ್ತೆ, ಚಿಕ್ಕಪೇಟೆ ಮೂರ್ನಾಡು ರಸ್ತೆಗೆ, ಇದೆಲ್ಲದಕ್ಕೂ ಕೂಡ ಅನುದಾನವನ್ನು ಬಳಸ್ತಾ ಇದ್ದೀವಿ. ಮತ್ತು ಅದಲ್ಲದೆ ವಿರಾಜಪೇಟೆಯ ಮುಖ್ಯ ರಸ್ತೆ ಏನಿದೆ, ನಮ್ಮ ದೇವಸ್ಥಾನದಿಂದ, ಬೆಟ್ಟದ ದೇವಸ್ಥಾನದಿಂದ ಹಿಡಿದು ಇದು ಮೀನ್ಪೇಟೆ ಮತ್ತು ಇದು ನಮ್ಮ ಪೊಲೀಸ್ ಸ್ಟೇಷನ್ವರೆಗೂ ಆ ರಸ್ತೆ ಕಾಮಗಾರಿ ಕೂಡ ಟೆಂಡರ್ ಆಗಿದೆ, ಐದು ಕೋಟಿ ಅರವತ್ತು ಲಕ್ಷ ರೂಪಾಯಿಯಲ್ಲಿ. ಆ ಕೆಲಸ ಕೂಡ ಪ್ರಾರಂಭ ಆಗಬೇಕು. ಸ್ವಲ್ಪ ಅಗಲೀಕರಣಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಕಾಯ್ತಾ ಇದ್ದೀವಿ. ಮಾಡಿಕೊಟ್ರೆ ಅದನ್ನು ಅಗಲೀಕರಣ ಮಾಡಿ ಮಾಡ್ತೀವಿ, ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹಾಗೆ ರಸ್ತೆ ಕಾಮಗಾರಿಯನ್ನು ಮಾಡ್ತೀವಿ. ಈ ರೀತಿಯಾದಂಥ ಕೆಲಸಗಳು, ಕಾಮಗಾರಿಗಳು ಯಾವತ್ತೂ ಕಾಣದಂಥ ರೀತಿಯಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ನಡೀತಾ ಇದೆ. ಜನ ಪ್ರೀತಿ ತೋರಿಸ್ತಾ ಇದ್ದಾರೆ, ಸಹಕಾರವನ್ನು ನೀಡ್ತಾ ಇದ್ದಾರೆ, ವಿಶ್ವಾಸವನ್ನು ತೋರಿಸ್ತಾ ಇದ್ದಾರೆ. ಅದು ಭಾಳ ಮುಖ್ಯ. ಗುಣಮಟ್ಟವಾಗಿ ಆಗಬೇಕು ಕೆಲಸ ಅಂತ ಹೇಳುವಂಥದ್ದು ನನ್ನ ಒತ್ತಾಯ. ಪ್ರಾಮಾಣಿಕವಾಗಿ ಕೆಲಸ ಆಗಬೇಕು ಅಂತ ಗುತ್ತಿಗೆದಾರರು ಇದ್ದಾರೆ, ಅವ್ರು ಕೇಳಿಸ್ಕೊಳ್ತಾ ಇದ್ದಾರೆ. ಅಷ್ಟೇ ಜವಾಬ್ದಾರಿ ನಾಗರಿಕರ ಮೇಲೆ ಕೂಡ ಇರ್ತದೆ. ಯಾಕಂದರೆ ಅವರು ಇಲ್ಲಿ ಇದ್ದೇ ಇಲ್ಲೇ ಇರ್ತಾರೆ, ಅವ್ರು ಅದನ್ನು ವೀಕ್ಷಣೆ ಮಾಡಬೇಕು, ಪ್ರಶ್ನೆ ಮಾಡಬೇಕು, ಅವ್ರಿಗೆ ದಾರಿ ಸರಿಯಾದ ದಾರಿಯಲ್ಲಿ ಅವ್ರು ಕೆಲಸ ಮಾಡುವಂಥ ರೀತಿಯಲ್ಲಿ ನೀವು ಕೂಡ ನೋಡ್ಕೋಬೇಕು ಅಂತ ಎಲ್ಲರಲ್ಲೂ ಕಳಕಳಿಯಿಂದ ಮನವಿ.